ನಮಸ್ಕಾರ ಸ್ನೇಹಿತರೆ, bhakthivaibhava ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಅದೃಷ್ಟ ಬರಬೇಕಾ? ನಿಮ್ಮ ಜನ್ಮ ದಿನಾಂಕದ ಪ್ರಕಾರ ಯಾವ ದೇವಸ್ಥಾನಕ್ಕೆ ಹೋದರೆ ಅದೃಷ್ಟ ಬರುತ್ತೆ ಅಂತ ನಿಮ್ಗೆ ಗೊತ್ತಾ? ಹಾಗಿದ್ರೆ ಯಾವ ದೇವಸ್ಥಾನಗಳಿಗೆ ಭೇಟಿ ನೀಡೋದ್ರಿಂದ ನೀವು ಅದೃಷ್ಟವನ್ನು ಪಡ್ಕೋಬೋದು, ಹಾಗೆ ಎಲ್ಲ ಕಾರ್ಯದಲ್ಲೂ ಯಶಸ್ಸನ್ನು ಪಡ್ಕೋಬೋದು ಅನ್ನೋದನ್ನು ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಇದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ನಿಮ್ಮ ಜನ್ಮ ದಿನಾಂಕದ ಪ್ರಕಾರ ಭಾರತದ ಯಾವ ದೇವಸ್ಥಾನಕ್ಕೆ ಹೋಗಿದ್ರೆ ಅದೃಷ್ಟ ಅಂತ ನೀವು ಅನ್ಕೊತೀರಾ? ಹಾಗೆ ಅದರಲ್ಲಿ ಯಾವ ದೇವರನ್ನ ನಂಬಿದ್ರೆ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ, ಹಾ ಅದನ್ನೆಲ್ಲ ತಿಳ್ಕೊಳ್ಳೋಣ. ಭಾರತ ದೇಶವು ಸಣ್ಣ ಹಾಗೂ ದೊಡ್ಡ ಆಲಯಗಳವರೆಗೆ ಅನೇಕ ವಿಶಿಷ್ಟ ದೇವಸ್ಥಾನಗಳನ್ನು ಹೊಂದಿದೆ ಅಂತಲೇ ಹೇಳ್ಬೋದು. ಈ ಕಾರಣದಿಂದಲೇ ಭಾರತ ದೇಶವನ್ನು ಪೂಜ್ಯ ತಾಣಗಳ ನಾಡು ಎಂದೇ ಕರೆಯಲಾಗುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಾವು ಜನಿಸಿದ ದಿನಾಂಕದಂದು ವಿಶಿಷ್ಟ ದೇವಸ್ಥಾನಕ್ಕೆ ಹೋಗೋದ್ರಿಂದ ಹೆಚ್ಚಿನ ಪ್ರಯೋಜನಗಳನ್ನು ಪಡಿಬಹುದು ಅಂತ ಹೇಳ್ತಾರೆ. ವೈದಿಕ ಜ್ಯೋತಿಷ್ಯ ಮತ್ತು ಸಂಖ್ಯಾಶಾಸ್ತ್ರದ ಪ್ರಕಾರ ಹುಟ್ಟುಹಬ್ಬದ ದಿನಾಂಕವು ಶಕ್ತಿಶಾಲಿಯ ಕಂಪನವನ್ನು ಹೊಂದಿರುತ್ತದೆ. ಅದು ಒಬ್ಬರ ವ್ಯಕ್ತಿತ್ವವನ್ನು ಮಾತ್ರವಲ್ಲದೆ ಹಣೆಬರಹವನ್ನು ಸಹ ರೂಪಿಸುತ್ತದೆ ಅಂತ ಹೇಳ್ತಾರೆ. ಹಾಗಾದರೆ ಯಾವ ದಿನಾಂಕದಂದು ಜನಿಸಿದವರು ಯಾವ ದೇವಸ್ಥಾನಕ್ಕೆ ಹೋದರೆ ಅದೃಷ್ಟ ಅನ್ನೋದನ್ನು ನೀವು ತಿಳ್ಕೊಳ್ಳೇಬೇಕು. ಮೊದಲನೇದಾಗಿ ಸಂಖ್ಯೆ ಒಂದು. ಸಂಖ್ಯೆ ಒಂದು ಚಾಮುಂಡಾದೇವಿ ದೇವಸ್ಥಾನ. ಅದು ಎಲ್ಲಿದೆ ಅಂದರೆ ಹಿಮಾಚಲ ಪ್ರದೇಶದಲ್ಲಿ. ದಿನಾಂಕ ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟರಂದು ಜನಿಸಿದ ಜನರು ಸಂಖ್ಯಾಶಾಸ್ತ್ರದ ಪ್ರಕಾರ ಅವರ ಸಂಖ್ಯೆ ಒಂದು ಆಗಿರುತ್ತೆ. ಈ ದಿನಾಂಕಗಳಲ್ಲಿ ಜನಿಸಿದ ವ್ಯಕ್ತಿಗಳು ತಮ್ಮ ಜೀವನದಲ್ಲಿ ಅದೃಷ್ಟವನ್ನು ಪಡೆಯಲು ಹಿಮಾಚಲ ಪ್ರದೇಶದ ಚಾಮುಂಡಾದೇವಿ ದೇವಸ್ಥಾನಕ್ಕೆ ಭೇಟಿ ನೀಡಬೇಕಾಗುತ್ತದೆ. ಈ ಪ್ರಾಚೀನ ದೇವಾಲಯವು ದೌಲಾಧರ್ ಶ್ರೇಣಿಗಳಲ್ಲಿ ಎತ್ತರದಲ್ಲಿದೆ. ಇಲ್ಲಿಗೆ ಹೋಗೋದ್ರಿಂದ ಅವರು ದೈವಿಕ ದೇವಿಯ ಆಶೀರ್ವಾದವನ್ನು ಪಡಿತಾರೆ ಅಂತಲೇ ಹೇಳ್ಬೋದು. ನಂತರ ಸಂಖ್ಯೆ ಎರಡು. ಸಂಖ್ಯೆ ಎರಡು ರಾಮೇಶ್ವರಂ ದೇವಸ್ಥಾನ. ಅಂದರೆ ತಮಿಳುನಾಡಿನಲ್ಲಿರುವಂತಹ ರಾಮೇಶ್ವರಂ ದೇವಸ್ಥಾನಕ್ಕೆ ಹೋದರೆ ತುಂಬಾ ಒಳ್ಳೆಯದು. ಅಂದರೆ ದಿನಾಂಕ ಎರಡು, ಹನ್ನೊಂದು, ಇಪ್ಪತ್ತು ಮತ್ತು ಇಪ್ಪತ್ತೊಂಬತ್ತರಂದು ಜನಿಸಿದ ಜನರು ಸಂಖ್ಯಾಶಾಸ್ತ್ರದ ಪ್ರಕಾರ ಅವರ ಸಂಖ್ಯೆ ಎರಡು ಆಗಿರುತ್ತದೆ. ಅಂದರೆ ಒಂದು ಪ್ಲಸ್ ಒಂದನ್ನ ಕೂಡಿದ್ರೆ ಎರಡಾಗುತ್ತೆ. ಅಂದರೆ ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂಬತ್ತು ಈ ಥರ ಸಂಖ್ಯಾಶಾಸ್ತ್ರದ ಪ್ರಕಾರ ಅವರಿಗೆ ಎರಡು ಜನ್ಮ ದಿನಾಂಕ ಆಗಿರುತ್ತೆ. ಹಾಗೆ ಈ ದಿನಾಂಕಗಳಲ್ಲಿ ಜನಿಸಿದ ವ್ಯಕ್ತಿಗಳು ಭಾರತದ ಚಾರ್ಧಾಮ್ ದೇವಾಲಯಗಳಲ್ಲಿ ಒಂದಾದ ರಾಮೇಶ್ವರಂ ದೇವಾಲಯಕ್ಕೆ ಒಮ್ಮೆಯಾದರೂ ಭೇಟಿ ನೀಡಲೇಬೇಕು. ಸಂಖ್ಯೆ ಎರಡರಲ್ಲಿ ಹುಟ್ಟಿರುವವರು ತಮ್ಮ ಜೀವಿತಾವಧಿಯಲ್ಲಿ ಒಮ್ಮೆಯಾದರೂ ಭೇಟಿ ನೀಡಲ ನೀಡಲೇಬೇಕು. ಈ ಪೂಜ್ಯ ದೇವಾಲಯವು ಶಿವನಿಗೆ ಸಮರ್ಪಿತವಾದ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಸಂಖ್ಯೆ ಮೂರು ಬಂದು ಸೋಮನಾಥ ದೇವಾಲಯ. ಇದು ಬಂದು ಗುಜರಾತ್ನಲ್ಲಿರುವಂಥದ್ದು. ದಿನಾಂಕ ಮೂರು, ಹನ್ನೆರಡು, ಇಪ್ಪತ್ತೊಂದು ಮತ್ತು ಮೂವತ್ತರಂದು ಜನಿಸಿದ ಜನರು ಸಂಖ್ಯಾಶಾಸ್ತ್ರದ ಪ್ರಕಾರ ಅವರ ಸಂಖ್ಯೆ ಮೂರು ಆಗಿರುತ್ತೆ. ಈ ದಿನಾಂಕಗಳಲ್ಲಿ ಜನಿಸಿದ ವ್ಯಕ್ತಿಗಳು ಪಶ್ಚಿಮ ಕರಾವಳಿಯಲ್ಲಿರುವ ಸೋಮನಾಥ ದೇವಾಲಯಕ್ಕೆ ಒಮ್ಮೆಯಾದರೂ ಭೇಟಿ ನೀಡಬೇಕು. ಇದು ಕೂಡ ಭಾರತದ ಮತ್ತೊಂದು ಚಾರ್ಧಾಮ್ ದೇವಾಲಯಗಳಲ್ಲಿ ಒಂದಾದ ಇದು ಸಾಂಪ್ರದಾಯಿಕ ಜ್ಯೋತಿರ್ಲಿಂಗ ತಾಣವಾಗಿದೆ. ಈ ದಿನಾಂಕಗಳಲ್ಲಿ ಜನಿಸಿದ ಜನರು ಸೋಮನಾಥನ ದರ್ಶನ ಪಡೆದರೆ ಅದೃಷ್ಟ ಸ್ವಂತ ಮಾಡಿಕೊಳ್ಳುತ್ತಾರೆ ಅಂತ ನಂಬಿಕೆ ಇದೆ. ಹಾಗೆ ಸಂಖ್ಯೆ ನಾಲ್ಕು, ತಿರುಪತಿ ದೇವಾಲಯ. ಅಂದರೆ ಆಂಧ್ರದಲ್ಲಿರುವಂತಹ ತಿರುಪತಿ ದೇವಾಲಯವನ್ನು ದರ್ಶನ ಮಾಡಬೇಕು. ಯಾವುದೇ ತಿಂಗಳಲ್ಲಿ ದಿನಾಂಕ ನಾಲ್ಕು, ಹದಿಮೂರು, ಇಪ್ಪತ್ತೆರಡು ಅಥವಾ ಮೂವತ್ತೊಂದರಂದು ಜನಿಸಿದ ಜನರು ಸಂಖ್ಯಾಶಾಸ್ತ್ರದ ಪ್ರಕಾರ ಅವರ ಸಂಖ್ಯೆ ನಾಲ್ಕಾಗಿರುತ್ತೆ. ಈ ದಿನಾಂಕಗಳಲ್ಲಿ ಜನಿಸಿದ ವ್ಯಕ್ತಿಗಳು ತಮ್ಮ ಜೀವಿತಾವಧಿಯಲ್ಲಿ ಒಮ್ಮೆಯಾದರೂ ಆಂಧ್ರ ಪ್ರದೇಶದ ತಿರುಪತಿ ದೇವಸ್ಥಾನಕ್ಕೆ ಭೇಟಿಯನ್ನು ನೀಡಬೇಕು. ಈ ದೇವಾಲಯವು ವಿಶ್ವದ ಅತ್ಯಂತ ಶ್ರೀಮಂತ, ಹೆಚ್ಚು ಭೇಟಿ ನೀಡುವ ಮತ್ತು ಅತ್ಯಂತ ಪೂಜ್ಯ ತಾಣಗಳಲ್ಲಿ ಒಂದಾಗಿದೆ ಅಂತಲೇ ಹೇಳ್ಬೋದು. ಈ ದಿನಾಂಕಗಳಲ್ಲಿ ಜನಿಸಿದವರು ಈ ದೇವಾಲಯಕ್ಕೆ ಭೇಟಿ ನೀಡಿದಾಗ ದೈವಿಕ ಅನುಗ್ರಹ ಪಡೆಯುತ್ತಾರೆ ಎಂದು ನಂಬಲಾಗಿದೆ. ಹಾಗೆ ಬಂದು ಸಂಖ್ಯೆ ಐದು, ಸಿದ್ಧಿವಿನಾಯಕ ದೇವಾಲಯ ಮಹಾರಾಷ್ಟ್ರದಲ್ಲಿರುವಂಥದ್ದು. ಯಾವುದೇ ತಿಂಗಳಿನಲ್ಲಿ ದಿನಾಂಕ ಐದು, ಹದಿನಾಲ್ಕು ಅಥವಾ ಇಪ್ಪತ್ತ್ಮೂರರಂದು ಜನಿಸಿದ ಜನರು ಸಂಖ್ಯಾಶಾಸ್ತ್ರದ ಪ್ರಕಾರ ಅವರ ಸಂಖ್ಯೆ ಐದಾಗಿರುತ್ತೆ. ಈ ದಿನಾಂಕಗಳಲ್ಲಿ ಜನಿಸಿದ ವ್ಯಕ್ತಿಗಳು ತಮ್ಮ ಜೀವಿತಾವಧಿಯಲ್ಲಿ ಒಮ್ಮೆಯಾದರೂ ಸಿದ್ಧಿವಿನಾಯಕ ದೇವಾಲಯಕ್ಕೆ ಭೇಟಿ ನೀಡಲೇಬೇಕು. ಐದನೇ ಸಂಖ್ಯೆಯ ಸ್ಥಳೀಯರು ಗಣೇಶನೊಂದಿಗೆ, ಗಣೇಶನ ಶಕ್ತಿಯೊಂದಿಗೆ ಸಂಬಂಧವನ್ನು ಕೂಡ ಹೊಂದಿರ್ತಾರೆ. ಜೀವನದಲ್ಲಿ ಎದುರಾಗುವ ಯಾವುದೇ ಅಡೆತಡೆಗಳನ್ನು ಅವನು ನಿವಾರಿಸುತ್ತಾನೆ. ಬುದ್ಧಿವಂತಿಕೆ, ಹೊಸ ಆರಂಭಗಳು, ಯಶಸ್ಸು ಮತ್ತು ಸ್ಪಷ್ಟತೆಯನ್ನು ಪ್ರೋತ್ಸಾಹಿಸುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಸಂಖ್ಯೆ ಆರು, ಕಾಮಾಖ್ಯ ದೇವಸ್ಥಾನ ಅಸ್ಸಾಂನಲ್ಲಿರುವಂಥದ್ದು. ಯಾವುದೇ ತಿಂಗಳಲ್ಲಿ ಆರು, ಹದಿನೈದು ಅಥವಾ ಇಪ್ಪತ್ನಾಲ್ಕರಂದು ಜನಿಸಿದ ಜನರು ಸಂಖ್ಯಾಶಾಸ್ತ್ರದ ಪ್ರಕಾರ ಅವರ ಸಂಖ್ಯೆ ಆರಾಗಿರುತ್ತೆ. ಈ ದಿನಾಂಕಗಳಲ್ಲಿ ಜನಿಸಿದ ವ್ಯಕ್ತಿಗಳು ಒಮ್ಮೆಯಾದರೂ ಅಸ್ಸಾಂನಲ್ಲಿರುವ ಕಾಮಾಖ್ಯ ದೇವಸ್ಥಾನಕ್ಕೆ ಭೇಟಿ ನೀಡಲೇಬೇಕು. ಇದೊಂದು ಪ್ರಾಚೀನ ಶಕ್ತಿ ಪೀಠವಾಗಿದೆ. ಬೆಟ್ಟದ ತುದಿಯಲ್ಲಿರುವ ಈ ದೇವಾಲಯವು ದೈವಿಕ ಸ್ತ್ರೀತ್ವ, ಸೃಜನಶೀಲತೆ ಮತ್ತು ಆಂತರಿಕ ರಹಸ್ಯಗಳಿಂದ ಪ್ರಸಿದ್ಧವಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಸಂಖ್ಯೆ ಏಳು, ಈ ಈ ಒಂದು ಸಂಖ್ಯೆಯ ಜನರು ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ ದೇವಸ್ಥಾನ ಉಜ್ಜಯಿನಿ ಮಧ್ಯಪ್ರದೇಶದಲ್ಲಿರುವಂತಹ ದೇವಸ್ಥಾನಕ್ಕೆ ಭೇಟಿ ನೀಡಬೇಕು. ಯಾವುದೇ ತಿಂಗಳಿನಲ್ಲಿ ದಿನಾಂಕ ಏಳು, ಹದಿನಾರು ಅಥವಾ ಇಪ್ಪತ್ತೈದರಂದು ಜನಿಸಿದ ಜನರು ಸಂಖ್ಯಾಶಾಸ್ತ್ರದ ಪ್ರಕಾರ ಅವರ ಸಂಖ್ಯೆ ಏಳಾಗಿರುತ್ತೆ. ಅಂಥವರು ಒಮ್ಮೆಯಾದರೂ ಶಿವನಿಗೆ ಸಮರ್ಪಿತವಾದ ಈ ಉಜ್ಜಯಿನಿ ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ ದೇವಸ್ಥಾನಕ್ಕೆ ಭೇಟಿಯನ್ನು ನೀಡಬೇಕಾಗತ್ತೆ. ಈ ಸುಂದರವಾದ ದೇವಾಲಯವು ಶ್ರೀಮಂತ ಕಾಲಾತೀತ ಶಕ್ತಿ ಮತ್ತು ಆಧ್ಯಾತ್ಮಿಕತೆಯ ಕಾರಣ ಜನರನ್ನು ಹೆಚ್ಚಾಗಿ ಸೆಳೆಯುತ್ತದೆ. ಹಾಗೆ ಏಳನೇ ಸಂಖ್ಯೆಯಲ್ಲಿ ಜನಿಸಿದ ದೇವರ ಅನುಗ್ರಹ ಪಡೆಯಲು ಒಮ್ಮೆಯಾದರೂ ಈ ದೇವಸ್ಥಾನಕ್ಕೆ ಭೇಟಿಯನ್ನ ನೀಡಬೇಕು ಅಂತಲೇ ಹೇಳ್ತಿದ್ದಾರೆ. ಜ ಸಂಖ್ಯೆ ಎಂಟು, ಎಂಟು ಸಂಖ್ಯೆ ಬಂದು ಭೀಮಾಶಂಕರ ಜ್ಯೋತಿರ್ಲಿಂಗ ದೇವಸ್ಥಾನ ಮಹಾರಾಷ್ಟ್ರದಲ್ಲಿರುವಂಥದ್ದು. ಯಾವುದೇ ತಿಂಗಳಿನಲ್ಲಿ ದಿನಾಂಕ ಎಂಟು, ಹದಿನೇಳು ಅಥವಾ ಇಪ್ಪತ್ತಾರರಂದು ಜನಿಸಿದ ಜನರು ಸಂಖ್ಯಾಶಾಸ್ತ್ರದ ಪ್ರಕಾರ ಅವರ ಸಂಖ್ಯೆ ಎಂಟು ಆಗಿರುತ್ತೆ. ಈ ದಿನಾಂಕದಂದು ಜನಿಸಿದ ವ್ಯಕ್ತಿಗಳು ಮಹಾರಾಷ್ಟ್ರದ ಭೀಮಾಶಂಕರ ಜ್ಯೋತಿರ್ಲಿಂಗ ದೇವಸ್ಥಾನಕ್ಕೆ ಭೇಟಿ ನೀಡುವುದು ಬಹಳ ಮಂಗಳಕರವೆಂದು ಪರಿಗಣಿಸಲಾಗುತ್ತೆ. ಇದೊಂದು ಪ್ರಸಿದ್ಧ ತೀರ್ಥಯಾತ್ರೆ ಸ್ಥಳವೂ ಕೂಡ ಆಗಿರುತ್ತೆ. ಹಾಗೆ ಸಂಖ್ಯೆ ಒಂಬತ್ತು, ಕಾಶಿ ವಿಶ್ವನಾಥ ದೇವಸ್ಥಾನ ವಾರಣಾಸಿ ಉತ್ತರ ಪ್ರದೇಶದಲ್ಲಿರುವಂಥದ್ದು. ಯಾವುದೇ ತಿಂಗಳಿನಲ್ಲಿ ದಿನಾಂಕ ಒಂಬತ್ತು, ಹದಿನೆಂಟು ಅಥವಾ ಇಪ್ಪತ್ತೇಳರಂದು ಜನಿಸಿದ ಜನರು ಸಂಖ್ಯಾಶಾಸ್ತ್ರದ ಪ್ರಕಾರ ಅವರ ಸಂಖ್ಯೆ ಒಂಬತ್ತು ಆಗಿರುತ್ತೆ. ಈ ದಿನಾಂಕದಂದು ಜನಿಸಿದ ಜನರು ಭಾರತದ ಅತ್ಯಂತ ಪವಿತ್ರ ದೇವಸ್ಥಾನವಾಗಿರುವಂತಹ ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಹೋಗೋದು ಅತ್ಯಂತ ಮಂಗಳಕರ ಎಂದು ಪರಿಗಣಿಸಲಾಗಿದೆ.
ಸಂಖ್ಯೆ ಒಂಬತ್ತರಲ್ಲಿ ಹುಟ್ಟಿದ ಜನರಿಗೆ ಈ ಪವಿತ್ರವಾದ ಸ್ಥಳವು ಭಕ್ತಿಯನ್ನು ಪ್ರತಿನಿಧಿಸುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಈ ಒಂದು ಮಾಹಿತಿ ಬಂದು ದೇವಸ್ಥಾನಗಳ ಮಾಹಿತಿಯಾಗಿರುತ್ತೆ. ಐತಿಹ್ಯಗಳು ಮತ್ತು ನಂಬಿಕೆಗಳು ವಿವಿಧ ಆಧ್ಯಾತ್ಮಿಕ ಮೂಲಗಳಿಂದ ಸಂಗ್ರಹಿಸಲಾದ ಮತ್ತು ಭಕ್ತರ ವೈಯಕ್ತಿಕ ಶ್ರದ್ಧೆಯ ಕುರಿತಾಗಿದೆ ಅಂತಲೇ ಹೇಳ್ಬೋದು. ಈ ದೇವಸ್ಥಾನದ ನಂಬಿಕೆಗಳು ಅಥವಾ ಆಚರಣೆಗಳ ಬಗ್ಗೆ ಯಾರಿಗೇ ಆಗಲಿ ಖುದ್ದಾದ ಒಂದು ಮಾಹಿತಿ ಲಭ್ಯ ಅಂದರೆ ಲಭ್ಯ ಇರುತ್ತೆ ಅಂತಲೇ ಹೇಳ್ಬೋದು. ಆದರೆ ಇದು ಒಂದು ಜನರ ಭಕ್ತಿ ಭಕ್ತಿಯ ನಂಬಿಕೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ವಿಡಿಯೋಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.